ಸುವರ್ಣಸೌಧದ ಎದುರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೈವೇ ಪೆಟ್ರೋಲ್ ಪೊಲೀಸರು ಬಿಂದಾಸ್ ಆಗಿ ಲಾರಿ ಚಾಲಕರಿಂದ ಹಣ ವಸೂಲಿ ದಂಧೆಗೆ ಇಳಿದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವ ಲಾರಿ ಚಾಲಕರಿಂದ ಹೈವೇ ಪೆಟ್ರೋಲ್ ಪೊಲೀಸರು ನಿತ್ಯ ಎರಡ್ನೂರು ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ ಎನ್ನಲಾಗಿದೆ. ಕೊಡದೇ ಇದ್ದ ಪಕ್ಷದಲ್ಲಿ ಐದುನೂರು ರೂಪಾಯಿ ದಂಡ ಹಾಕ್ತೀವಿ ಎಂದು ಧಮಕಿ ಹಾಕ್ತಿದ್ದಾರೆ ಎಂದು ಆರೋಪಿಸಲಾಗಿದೆ. ಪೊಲೀಸರು ಹಣ ವಸೂಲಿ ಮಾಡುತ್ತಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಚಾಲಕರಿಂದ ಮದ್ಯಪಾನ ಮಾಡಿರುವ ಕುರಿತು ತಪಾಸಣೆ ವೇಳೆ ಈ ವಸೂಲಿ ದಂಧೆ ನಡೆಸಲಾಗ್ತಿದೆ ಎನ್ನಲಾಗಿದೆ. ಸದ್ಯ ಹೈವೇ ಪೆಟ್ರೋಲ್ ಪೊಲೀಸರು ಲಾರಿ ಚಾಲಕರಿಂದ ಹಣ ಪಡೆದುಕೊಳ್ಳುತ್ತಿರುವಂತಹ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಸುವರ್ಣಸೌಧದ ಎದುರು ಹೈವೇ ಪೊಲೀಸರು ನಡೆಸಿದ ಸುಲಿಗೆ ಪ್ರಕರಣವನ್ನ ಡಿಸಿಪಿ ಕ್ರೈಮ್ಗೆ ಸೂಚನೆ ನೀಡಲಾಗಿದೆ. ಅವರಿಂದ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಲು ಸೂಚನೆ ನೀಡಲಾಗಿದೆ. ಕಾನೂನು ಪ್ರಕಾರ ಮಾಡಿದ್ದಾರೋ ಅಥವಾ ಅಕ್ರಮವಾಗಿ ವಸೂಲಿ ಮಾಡಿದ್ದಾರೋ ಎನ್ನುವುದು ತನಿಖೆಯಿಂದ ಹೊರಬರಲಿದೆ ಎಂದರು.
ನನಗೆ ಕೂಡ ಈಗ ಈ ಥರ ಮಾಹಿತಿ ಬಂದಿದೆ. ಆ, ಅದಕ್ಕೆ ನಾನು D C P crime and traffic ನಾನು ಒಂದು ಆದೇಶ ಕೊಟ್ಟಿದ್ದೆ, ಎನ್ಕ್ವೈರಿ ಬೇಗ ಮಾಡಿ, ಎನ್ಕ್ವೈರಿ ರಿಪೋರ್ಟ್ ನನಗೆ ಕೊಡಿ. ಆ ಎನ್ಕ್ವೈರಿ ರಿಪೋರ್ಟ್ ಮೇಲೆ ಮತ್ತೆ ನಾನು ಮುಂದೆ ನಾನು ಆ್ಯಕ್ಷನ್ ನಾನು ತಗೊಳ್ತೀನಿ.
ಈ ಹೈವೇ ವೆಹಿಕಲ್ ಅಲ್ಲಿ ಇರೋರಿಗೆ ಅಥಾರಿಟಿ ಇದೆಯಾ ಸರ್ ಅವ್ರು ದಂಡ ಹಾಕಕ್ಕೆ, ದಂಡ ವಸೂಲಿ ಮಾಡಕ್ಕೆ?
ಸರ್ ಸರ್ ಹಂಗೆ ಮೊದಲು
ನೋಡಿ, ಅವರು ಇ ಎಸ್ ಐ ಇದ್ದಾರೆ, ಮತ್ತು they can put technically legal ಆಗಿ ಅವರು ಮಾಡ್ಬೋದು. ಆದರೆ ಲೀಗಲ್ ಪ್ರಕಾರ ಅವರು ಆ್ಯಕ್ಷನ್ ಅವರು ತಗೋಬೇಕು.
ಅಂದ್ರೆ ಓವರ್ಲೋಡ್
ಸೊ ಇದರಲ್ಲಿ ನಾವು ನೋಡಬೇಕು ಈಗ ಅವರು ಲೀಗಲ್ ಆಗಿ ಮಾಡಿದರೆ ಅಥವಾ ಬೇರೆ ರೀತಿಯಲ್ಲಿ ಮಾಡಿದರೆ ಅವರು ನೋಡಬೇಕು.
ಏಳ್ನೂರು ರೂಪಾಯಿ ಕೊಟ್ಟರೆ ಬಿಟ್ಕೊಡ್ತೀವಿ ಅಂತ.
ನೋಡೋಣ, ಎನ್ಕ್ವೈರಿ ಆಲ್ರೆಡಿ ಆರ್ಡರ್ ಮಾಡಿದ್ದೀನಿ.
ಓವರ್ ಓವರ್ಲೋಡ್ ನೆಪ ಓವರ್ಲೋಡ್ ತುಂಬಿದೆ ನೀವು ಅಂತ ಪಾಪ ಈ ಸಾಮಾನ್ಯ ವಾಹನ ಸುಧಾ ಬಿಡ್ತೇವೆ.
ಹ್ಞೂ ಸೊ ನೋಡಿ, ಇದು ಓವರ್ಲೋಡಿಂಗ್ ಬಗ್ಗೆ ಆ್ಯಕ್ಚುಲಿ ಇದು ಆರ್ ಟಿ ಒ ನೋಡೋಕ್ಕೆ ಜವಾಬ್ದಾರಿ ಇದೆ.
ಅದೇ ಅವ್ರು ಬರುತ್ತೆ, ಅದೇ ನೆಪ ಇಟ್ಕೊಂಡು ಇದು ಅಡ್ಡ ಆಗ್ತದೆ.
ಸೊ ಇದು ಎಲ್ಲ ಲೋಡಿಂಗ್ ಇದು ಎಲ್ಲ ಆ್ಯಕ್ಚುಲಿ ಆರ್ ಟಿ ಒ ಜವಾಬ್ದಾರಿ ಇದೆ. ಸೊ ಈ ವಿಷಯ ಬಗ್ಗೆ ಕೂಡ ಒಂದು ಸತಿ ನಾನು ಆರ್ ಟಿ ಮೀಟಿಂಗಲ್ಲಿ ನಾನು ಡಿಸ್ಕಸ್ ಮಾಡಿದ್ದೀನಿ, ಮತ್ತೆ ಇನ್ನೊಂದು ಸತಿ ಡಿಸ್ಕಸ್ ಮಾಡಬೇಕು. ಆ್ಯಕ್ಚುಲಿ ಯೂಶ್ವಲಿ ಇದು police ಇದು ಎಲ್ಲ ಓವರ್ಲೋಡಿಂಗ್ ಬಗ್ಗೆ ನಾವು ಜಾಸ್ತಿ ನೋಡ್ತಾ ಇಲ್ಲ. We will take care of traffic offences. ಇದು ಓವರ್ಲೋಡಿಂಗ್ ಬಗ್ಗೆ ಆ್ಯಕ್ಚುಲಿ ಇದು ಆರ್ ಟಿ ಒ ಜವಾಬ್ದಾರಿ ಇದೆ. ಹ್ಮ್. ಅದು ಆರ್ ಟಿ ಒ ಜೊತೆಗೆ ನಾನು ಡಿಸ್ಕಸ್ ಮಾಡ್ತೇನೆ.